ನಮಸ್ಕಾರ ಸ್ನೇಹಿತರೆ, ದೃಷ್ಟಿ ಬದಲಿಸಿ ನೋಡಿ, ದೃಶ್ಯವೇ ಬದಲಾಗುತ್ತದೆ. ಹವ್ಯಾಸ ಬದಲಿಸಿ ನೋಡಿ, ಹಣೆಬರಹವೇ ಬದಲಾಗುತ್ತದೆ. ವಿಚಾರ ಬದಲಿಸಿ ನೋಡಿ, ದೇಶವೇ ಬದಲಾಗುತ್ತದೆ. ದೋಣಿ ಬದಲಿಸಬೇಕೆಂದಿಲ್ಲ, ದಿಕ್ಕು ಬದಲಿಸಿದರೆ ಸಾಕು, ನೀವು ಸೇರುವ ದಡ ಎದುರಾಗುತ್ತದೆ. ಕರ್ಮವು ಯಾವಾಗಲೂ ತನ್ನ ವಿಳಾಸವನ್ನು ಮರೆಯುವುದಿಲ್ಲ. ಸರಿಯಾದ ಸಮಯಕ್ಕೆ ಮತ್ತು ಸೂಕ್ತ ಸ್ಥಳಕ್ಕೆ ಹೋಗಿ ಮುಟ್ಟಿಯೇ ತೀರುತ್ತದೆ. ಜೀವನದಲ್ಲಿ ಒಂದನ್ನು ಯಾವಾಗಲೂ ನೆನಪಿಟ್ಟುಕೊಳ್ಳಿ, ನಿಮ್ಮನ್ನು ಯಾರು ಕೈ ಬಿಟ್ಟರೂ ನಿಮ್ಮ ಒಳ್ಳೆಯತನ ಯಾವತ್ತೂ ನಿಮ್ಮನ್ನು ಕೈ ಬಿಡಲ್ಲ. ಮನಃಶಾಂತಿ ನಿಮ್ಮ ಪರಮೋಚ್ಚ ಗುರಿಯಾಗಿರಲಿ. ಜೀವನದ ಉಳಿದೆಲ್ಲ ವಿಚಾರಗಳನ್ನು ಅದಕ್ಕೆ ತಕ್ಕಂತೆ ಅದರ ಸುತ್ತಲೂ ಹೊಂದಿಸಿಕೊಳ್ಳಿ. ಮೋಸದ ಅರಿವಾದಾಗ ಮೂರ್ಖನಾದೆ ಎಂದು ವ್ಯಥೆ ಪಡಬೇಡ, ಸತ್ಯದ ಅರಿವಾಯಿತು ಎಂದು ಸಂತಸಪಡು. ಏನಾಗಬೇಕೋ ಅದು ಆಗಿಯೇ ಆಗುತ್ತದೆ. ಸಮಾಧಾನವಾಗಿರು. ನಾವಿಲ್ಲಿ ಆಟಗಾರರಷ್ಟೇ, ತೀರ್ಪುಗಾರರಲ್ಲ. ಮನಸ್ಸು ಸಿರಿವಂತವಾದರೆ ನಮ್ಮಲ್ಲಿ ಸಂಪತ್ತು ಇಲ್ಲದಿದ್ದರೂ ನಾವು ಸಿರಿವಂತರೇ. ಮನಸ್ಸೇ ಬಡವಾಗಿದ್ದರೆ ನಮ್ಮಲ್ಲಿ ಸಂಪತ್ತು ಇದ್ದರೂ ನಾವು ಬಡವರೇ. ಸಂತೃಪ್ತಿಗಿಂತ ಮಿಗಿಲಾದ ಇನ್ನೊಂದು ಸಂಪತ್ತಿಲ್ಲ. ನಿಮ್ಮ ಕುಟುಂಬದ ಕೆಲವರು ನಿಮ್ಮನ್ನು ಸಮಾಧಿ ಮಾಡಲು ಮೈಲುಗಟ್ಟಲೆ ದೂರದಿಂದ ಬರುತ್ತಾರೆ. ಆದರೆ ನೀವು ಬದುಕಿರುವಾಗ ನಿಮ್ಮ ಯೋಗಕ್ಷೇಮ ವಿಚಾರಿಸಲು ಬೀದಿಯನ್ನು ಸಹ ದಾಟುವುದಿಲ್ಲ. ಮನುಷ್ಯನ ಆಸೆಯೇ ಹಾಗೆ. ಕ್ಷಣಿಕವಾದ ಬದುಕಿನಲ್ಲಿ ತಾನು ಬಯಸುವುದೆಲ್ಲ ಶಾಶ್ವತವಾಗಿರಬೇಕೆ ಬೇಕೆಂದು ಎಂಬಂತಹ ಸಂಗತಿಗಳನ್ನೇ ಆಸೆಗೆ ಮಿತಿ ವಿಧಿಸಿಕೊಂಡು ಖುಷಿ ಪಡೋಣ.